ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೆಲವೊಂದು ಪ್ರಕರಣಗಳು ನಮ್ಮನ್ನು ದಿಗ್ಭ್ರಾಂತಗೊಳಿಸ್ತವೆ, ಆಶ್ಚರ್ಯಚಕಿತಗೊಳಿಸ್ತವೆ ಮತ್ತು ನಿಬ್ಬೆರಗಾಗಿಸ್ಬಿಡ್ತವೆ. ನಾವು ವಿಶ್ಲೇಷಣೆ ಮಾಡುವುದು ನಡೀತಾ ಇರುವಂಥ ವಿದ್ಯಮಾನಗಳನ್ನು ಪರಿಗಣಿಸಿ, ಇರುವಂಥ ಸಾಕ್ಷ್ಯಾಧಾರಗಳನ್ನು ಪರಿಗ್ರಹಿಸಿ ಮತ್ತು ಆಗಬಹುದಾದಂಥ ಮುಂದಿನ ನಡೆಯ ಕುರಿತು ನಮ್ಮ ವಿವೇಚನೆಗೆ ಅನುಗುಣವಾಗಿ ನಾವು ವಿಶ್ಲೇಷಣೆಯನ್ನು ಮಾಡುವಂಥದ್ದು. ಹಾಗೆ ನನ್ನನ್ನು ನಿಬ್ಬೆರಗಾಗಿಸಿದ್ದು, ದಿಗ್ಭ್ರಾಂತಗೊಳಿಸಿದ್ದು ನಿನ್ನೆ ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನು ಲಭಿಸಿದಂಥ ಪ್ರಕರಣದ ಕುರಿತಾಗಿ. ಮೊದಲೇ ಬಾರಿ ಅವರಿಗೆ ಚುನಾವಣೆಯಲ್ಲಿ ಪ್ರಚಾರಕ್ಕೆ ಅವನು ಅನುಮತಿ ಮಾಡಿಕೊಟ್ಟಾಗಲೇ ನಾನು ಚಕಿತಗೊಂಡಿದ್ದೆ, ಇದು ಹೇಗೆ ಸಾಧ್ಯ? ಏಕೆಂದರೆ ಒಬ್ಬ ರೈತ ಯಾವುದೋ ಒಂದು ವಿಚಾರಣಾಧೀನ ಕೈದಿಯಾಗಿ ಜೈಲಲ್ಲಿರ್ತಾನೆ, ತಿಹಾರ್ ಜೈಲಿನಲ್ಲಿ. ಆತ ಕಟಾವು ಮಾಡಬೇಕು, ಅದಕ್ಕಾಗಿ ಕೋರ್ಟ್ನಿಂದ ಅನುಮತಿಯನ್ನು ಕೇಳ್ತಾನೆ. ಇನ್ನೊಬ್ಬ ವ್ಯಾಪಾರಿ ಯಾವುದೋ ಒಂದು ದೊಡ್ಡದಾದಂಥ ಡೀಲ್ ಮಾಡಿರ್ತಾನೆ, ಆ ಡೀಲನ್ನು ವಿಲೇವಾರಿ ಮಾಡಬೇಕಾಗಿರುತ್ತೆ, ಅದಕ್ಕೆ ಆದರೆ ಸಾಧ್ಯ ಆಗೋದಿಲ್ಲ, ಆತ ವಿಚಾರಣಾಧೀನ ಕೈದಿಯಾಗಿ ಜೈಲಲ್ಲಿರ್ತಾನೆ. ಆತ ಆ ತನ್ನ ಕಾರಣಗಳನ್ನು, ವೃತ್ತಿಯ ಕಾರಣಗಳನ್ನು ಹೇಳಿ ಜಾಮೀನು ಪಡೆಯಬಹುದಾ ಅಂತ ನಮ್ಮ ಆಲೋಚನೆಯಾಗಿತ್ತು. ಆದರೆ ಅದಕ್ಕೆ ವ್ಯತಿರಿಕ್ತವಾದಂಥ 21 ದಿನಗಳ ಬಹಳ ದೊಡ್ಡ ಮಟ್ಟದ ರಿಲೀಫ್ ದೊರಕಿತ್ತು ಅರವಿಂದ್ ಕೇಜ್ರಿವಾಲ್ ಅವರಿಗೆ. ಅವತ್ತೇ ಈ ಪ್ರಕರಣದ ಕುರಿತಾಗಿ ನಾನು ನಿರೀಕ್ಷೆಯನ್ನು ಬಿಟ್ಬಿಟ್ಟೆ. ನೋಡಿ, ಈಗ ಕೋರ್ಟ್ ವೊಕೇಶನಲ್ ಬೆಂಚಲ್ಲಿ ಕೇಸ್ ನಡೀತಾ ಇರೋದು, ರಜೆ ಇದೆ ಕೋರ್ಟ್ಗಳಿಗೆ ದಿಲ್ಲಿಯಲ್ಲಿ. ಆದ್ಯತೆಯ ಮೇರೆಗೆ ಪ್ರಕರಣಗಳನ್ನು ತೆಗೆದುಕೊಳ್ಳಲಾಗುತ್ತೆ, ವಿಶೇಷ ಪ್ರಕರಣಗಳ ಮಾತ್ರ ಪರಿಗಣಿಸಲಾಗುತ್ತೆ ವಿಚಾರಣೆಗೆ. ಅಂಥದ್ದರಲ್ಲಿ ಒಂದು ಅಂತ ಈಗ ಪರಿಗಣಿಸಲಾಗಿರುವಂಥ ದಿಲ್ಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್. 18ನೇ ತಾರೀಕಿಗೆ ಅವರ ಕಸ್ಟಡಿ ಅವಧಿ ಮುಗಿಯತ್ತೆ. ಮುಗಿದ ತಕ್ಷಣ ಅದನ್ನು ಮುಂದುವರಿಸಬೇಕಾ ಅಥವಾ ಅವರಿಗೆ ಜಾಮೀನು ನೀಡಬೇಕಾ ಅನ್ನುವಂಥ ಕುರಿತು ವಿಚಾರಣೆ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ನಡೆಯುತ್ತೆ. ಈ ಬಾರಿ ಜಸ್ಟಿಸ್ ಕಾವೇರಿ ಬವೇಜ ಇರಲಿಲ್ಲ ಅಲ್ಲಿ, ಅಲ್ಲಿದ್ದದ್ದು ಜಸ್ಟಿಸ್ ನ್ಯಾಯ ಬಿಂದು ಅಂತ ಅವರ ಹೆಸರು. ಅದಕ್ಕಿಂತ ಮುಂಚೆ ಒಂದೇ ಒಂದು ದಿವಸ ಇನ್ನೊಂದು ಕೋರ್ಟ್ನಲ್ಲಿ ಇದೇ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜುಲೈ 3ರವರೆಗೂ ಇವರ ಅವಧಿಯನ್ನು ಮುಂದುವರಿಸಬೇಕು, ವಿಸ್ತರಣೆ ಮಾಡಬೇಕು ಜೈಲಿನ ಅವಧಿ ತಿಹಾರ್ ಜೈಲಿನಲ್ಲಿ ಅಂತ ನಾನು ಆ ತೀರ್ಪು ಬಂದದರ ಕುರಿತು ಈ ಒಂದು ವಿಡಿಯೋದಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದೇನೆ. ಅದಲ್ಲದೆ ಅವರ ಕೇಸು ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ಪೆಂಡಿಂಗ್ ಇದೆ. ಅದು ಸಿಂಧುತ್ವದ ಕುರಿತಾದಂಥದ್ದು, ನಿಮಗೆ ಗೊತ್ತಿರುವಂಥದ್ದು, ಜಸ್ಟಿಸ್ ಸಂಜೀವ್ ಖನ್ನಾ ಇರುವಂಥ ಪ್ರಕರಣ. ಅದರಲ್ಲಿ ಅವರು ಕೇಳ್ಕೊಂಡಿದ್ದಾರೆ, ಇದು ನನ್ನ ಮೇಲೆ ಕೇಸ್ ಹಾಕಿದ್ದೇ ಅಸಂವಿಧಾನಿಕ ಅಂಥೇಳಿ. ಅದು ಕೋರ್ಟ್ ಬಿಡುವಿನ ರಜೆ ಬಿಡುವಿರೋದ್ರಿಂದ ಈಗ ಅದರ ಜಡ್ಜ್ಮೆಂಟನ್ನು ಕಾಯ್ದಿರಿಸಲಾಗಿರುವಂಥದ್ದು. ಕೋರ್ಟ್ ಓಪನ್ ಆದಮೇಲೆ ಅದರ ಕುರಿತಾಗಿ ತೀರ್ಪು ಬರಲಿದೆ. ಅರವಿಂದ್ ಕೇಜ್ರಿವಾಲ್ ಅವರು ಜಾಮೀನು ಕೇಳಿ ದಿಲ್ಲಿ ಹೈಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಏಪ್ರಿಲ್ 9ನೇ ತಾರೀಕು 106 ಪುಟಗಳ ಒಂದು ವರದಿಯನ್ನು ಕೊಡ್ತಾ, 106 ಪುಟಗಳ ಒಂದು ಅಬ್ಸರ್ವೇಷನ್ ಕೊಡ್ತಾ ತೀರ್ಪನ್ನು ನೀಡುತ್ತೆ. ನಿಮಗೆ ಬೇಲ್ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಏಕೆಂದರೆ ಇದು ಬಹುಕೋಟಿ ಹಗರಣದ, ಲಿಕ್ಕರ್ ಹಗರಣದ ಭ್ರಷ್ಟಾಚಾರದ ಪ್ರಕರಣ. ಇದರಲ್ಲಿರುವಂಥ ಸಾಕ್ಷ್ಯಾಧಾರಗಳು ಮತ್ತು ಇಲ್ಲಿರುವಂಥ ಎಲ್ಲ ಪ್ರೈಮಾಫಸಿ ವಿಷಯಗಳು ಮತ್ತು ಹೇಳಿಕೆಗಳನ್ನು ನೋಡಿದಾಗ ನೀವು ಪ್ರೈಮ್ ಅಕ್ಯೂಸ್ಡ್ ಅಂತ ಕಾಣುತ್ತೆ. ಇದರಲ್ಲಿ ಕಿಂಗ್ ಪಿನ್ ಅನ್ನುವಂಥ ಹೆಸರನ್ನು ಬಳಸಲಾಗಿದೆ. ಕಿಂಗ್ ಪಿನ್ ಆಗಿರುವುದರಿಂದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಆ ರೀತಿ ಸಾಕ್ಷ್ಯಾಧಾರ ಕೊಟ್ಟಿರುವುದರಿಂದ ಯಾವ್ಯಾವ ಆರ್ಗ್ಯುಮೆಂಟನ್ನು ಅಭಿಷೇಕ್ ಮನು ಸಿಂಘ್ವಿ ಮಾಡಿದರು, ಆ ಒಂದೊಂದು ಆರ್ಗ್ಯುಮೆಂಟ್ಗೂ ಉತ್ತರ ಕೊಡ್ತಾ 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 ಯಾಕೆ ನಿಮಗೆ ಬೇಲ್ ಕೊಡೋದಿಲ್ಲ ಅನ್ನುವುದನ್ನು ಆ ಜಡ್ಜ್ಮೆಂಟ್ನಲ್ಲಿ ಹೇಳಲಾಗಿತ್ತು. ನಿಮಗೆ ಬೇಲ್ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. 106 ಪುಟಗಳು, ಏಪ್ರಿಲ್ 9, 2024. ಅದಾದಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಬಿಡುವಿನ ವೇಳೆ. ಅದಾದಮೇಲೆ ಬೇಲ್ ತೊಗೊಂಡು ಜೂನ್ 1ನೇ ತಾರೀಕು ಅವರು ವಾಪಸ್ಸು ತಮ್ಮ 21 ದಿನಗಳ ಜಾಮೀನು ಅವಧಿ ಹೊರಗಡೆ ಇದ್ದದ್ದನ್ನು ಮುಗಿಸ್ಕೊಂಡು ಜೈಲಿಗೆ ಹೋಗಬೇಕಾಗತ್ತೆ. ಹೋಗಬೇಕಾದಂಥ ಸಂದರ್ಭದಲ್ಲಿ ಮತ್ತೆ ಕೋರ್ಟಿಗೆ ಮೊರೆ ಹೋಗ್ತಾರೆ. ನನ್ನ ಆರೋಗ್ಯ ಸರಿ ಇಲ್ಲ, ನಾನು PET CT scan ಮಾಡಿಸ್ಬೇಕು, ನಂದು ಶುಗರ್ ಲೆವೆಲ್ ತುಂಬ ಜಾಸ್ತಿ ಆಗಿದೆ, ನನ್ನ ಕ್ರಿಯಾಟಿನ್ ಲೆವೆಲ್ ತುಂಬ ಜಾಸ್ತಿ ಆಗಿದೆ, ಇದೆಲ್ಲವನ್ನು ಮಾಡಲಿಕ್ಕೆ ನನಗೆ ಒಂದು ವಾರದ ಅವಧಿ ಬೇಕು, ವಿಸ್ತರಣೆ ಮಾಡಿ ಅಂತ ಕೋರ್ಟ್ ಹೋಗ್ತಾರೆ. ಆವಾಗ ಅಲ್ಲಿ ಜಡ್ಜ್ ಮತ್ತೆ ಹೇಳ್ತಾರೆ ಅವ್ರಿಗೇನಂತ, ನಿನ್ನೆವರೆಗೂ ನಿಮ್ಮ ಯಾವ ಕೇಸನ್ನು ಹ್ಯಾಂಡಲ್ ಮಾಡ್ತಾಯಿದ್ರು ಅದೇ ಜಡ್ಜ್ ಇದ್ದರು, ಈಗ ಅವರು ಬಿಡುವಿನ ಸಂದರ್ಭದಲ್ಲಿ ವಾಪಸ್ ಹೋಗಿದ್ದಾರೆ, ಅವರು ಈ ಕೋರ್ಟಿಗೆ ಹಾಜರಾಗೋದಿಲ್ಲ, ನನ್ನ ಬೆಂಚಿಗೆ ಬರಬೇಕಾದ ಅಗತ್ಯ ಇಲ್ಲ, ನೀವು ನನ್ನ ಕೇಳೋ ಬದಲು ನೀವು ಜಸ್ಟಿಸ್ DY Chandrachud ಏನಿದ್ದಾರೆ ಚೀಫ್ ಜಸ್ಟಿಸು ಅವ್ರ ಬಳಿ ಮನವಿ ಮಾಡ್ಕೊಳ್ಳಿ. ಚಂದ್ರಚೂಡ್ ಅವರು ಇದಕ್ಕೆ ಅನುಮತಿಯನ್ನು ಕೊಡೋದಿಲ್ಲ. ಮತ್ತು ಇವರು ಯಥಾ ಪ್ರಕಾರ ಜೂನ್ 2ನೇ ತಾರೀಕು ಜೈಲಿಗೆ ಅರವಿಂದ್ ಕೇಜ್ರಿವಾಲ್ ವಾಪಸ್ ಹೋಗ್ತಾರೆ. ಅದಾದಮೇಲೆ ವಿಚಾರಣಾಧೀನ ಕೋರ್ಟಿನಲ್ಲಿ ನಿಮ್ಮ ವಿಲೇವಾರಿ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿರುವಂಥ ಒಂದು ಉಲ್ಲೇಖವನ್ನು ಇಟ್ಕೊಂಡು ರಾವ್ಸ್ ಅವೆನ್ಯೂ ಕೋರ್ಟಿಗೆ ಬರಲಾಗುತ್ತೆ. 18ನೇ ತಾರೀಕು ಅವಧಿ ಮುಗೀತಾ ಇರುತ್ತೆ. ಎಕ್ಸ್ಟೆನ್ಷನ್ ಕೇಳ್ತಾರೆ. ಎಕ್ಸ್ಟೆನ್ಷನ್ ಕೇಳಿದಂಥ ಸಂದರ್ಭದಲ್ಲಿ ವಿಕ್ರಮ್ ಚೌಧರಿ ಅಂಥೇಳಿ ಅರವಿಂದ್ ಕೇಜ್ರಿವಾಲ್ ಪರವಾಗಿ ವಾದ ಮಂಡನೆ ಮಾಡೋದು, ಆ ಕಡೆ ಅಡಿಷನಲ್ ಸಾಲಿಸಿಟರ್ ಜನರಲ್ ಆದಂಥ ರಾಜು ಅವರು ಮಾಡುವಂಥದ್ದು. ವಿಕ್ರಮ್ ಚೌಧರಿ ಹೇಳ್ತಾರೆ, ಇದೆಲ್ಲ ಕಲ್ಪನಾ ಲೋಕದಲ್ಲಿ ಇವ್ರು ಮಾಡಿರುವಂಥ ಕೇಸು, ಇದಕ್ಕೆ ಯಾವುದೇ ರೀತಿಯ ಸಾಕ್ಷ್ಯಾಧಾರ ಇಲ್ಲ, ಹೀಗಾಗಿ ನನ್ನ ಕಕ್ಷಿದಾರಂಥ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ನೀವು ಜಾಮೀನು ಮೇಲೆ ಬಿಡುಗಡೆ ಮಾಡಬೇಕು ಅಂತ. ಆ ಕಡೆ ಅಡಿಷನಲ್ ಸಾಲಿಸಿಟರ್ ಜನರಲ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಇವ್ರು ಬೇಲ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ಈತನೇ ಮುಖ್ಯ ಕಿಂಗ್ ಪಿನ್ನು, ಇಡೀ ಹಗರಣ ಆಗಿದ್ದಕ್ಕೆ ಇಷ್ಟೊಂದು ಜನರನ್ನು ನಾವು ಬಂಧಿಸಿದ್ದೀವಿ ಮತ್ತು ಇಷ್ಟೊಂದು ಹೇಳಿಕೆಗಳನ್ನು ಪಡೆಯಲಾಗಿದೆ, ಜೊತೆಗೆ ಈಗಾಗಲೇ ಇವ್ರ ಮೇಲೆ ಚಾರ್ಜ್ ಶೀಟ್ ಹಾಕಲಾಗಿದೆ, ಎರಡು ಹಾಕಲಾಗಿದೆ, ಒಂದು ಸೆಕ್ಷನ್ 70 ಪ್ರಕಾರ, ಇನ್ನೊಂದು ಸೆಕ್ಷನ್ 71 ಪ್ರಕಾರ. ಒಂದೇನು, ಇದನ್ನು ಒಂದು ಕಂಪನಿ ಅಂತ ಪರಿಗಣಿಸಿ ಆಮ್ ಆದ್ಮಿ ಪಕ್ಷವನ್ನು ಅದರ ಅದೇ ದೊಡ್ಡ ಹಗರಣದಲ್ಲಿ ಪಾಲುದಾರ ಆಗಿದೆ ಈ ಕಂಪನಿ. ಆದ್ದರಿಂದ ಕಂಪನಿ ಮೇಲೆ ಒಂದು ಕೇಸು, ಅದರ ಕನ್ವೀನರ್ ಆಗಿರುವಂಥ ಅರವಿಂದ್ ಕೇಜ್ರಿವಾಲ್ ಮತ್ತೊಂದು ಕೇಸು. ಈ ರೀತಿಯಾದಂಥ ಮೊಕದ್ದಮೆ ಹಾಕಿದ್ದೇವೆ ನಾವು PMLA act ಪ್ರಕಾರ. ಆದ್ದರಿಂದ ಇವ್ರಿಗೆ ಯಾವುದೇ ಕಾರಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಇವರು ಸ್ವತಃ ಒಂದು ದೊಡ್ಡ ಹುದ್ದೆಯಲ್ಲಿರೋದ್ರಿಂದ, ಉನ್ನತ ಹುದ್ದೆಯಲ್ಲಿರೋದ್ರಿಂದ ಹೊರಗಡೆ ಹೋದರೆ ಸಾಕ್ಷ್ಯಾಧಾರವನ್ನು ಸಂಪೂರ್ಣ ನಾಶಪಡಿಸ್ತಾರೆ. ಈಗಾಗಲೇ ಇವರ ಜೊತೆ ಇರುವಂಥ ಸಹಚರ್ಯ ಯಾರಿದ್ದಾರೆ ಅವರೆಲ್ಲ ಮೊಬೈಲ್ಗಳನ್ನು ನಾಶ ಮಾಡಿದ್ದಾರೆ. ಸ್ವತಃ ಅರವಿಂದ್ ಕೇಜ್ರಿವಾಲ್ ಕೂಡ ತನ್ನ ಮೊಬೈಲ್ ಎಲ್ಲಿದೆ ಅದರ ಪಾಸ್ವರ್ಡ್ಗಳನ್ನು ಕೊಡಲಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಇವ್ರನ್ನ ಹೊರಗಡೆ ಬಿದ್ದರೆ ಇಡೀ ಕೇಸ್ಗೆ ತೊಂದರೆ ಆಗುತ್ತೆ. 2 ದಿನ ವಾದ ಮಂಡನೆ ಆಗುತ್ತೆ. 2 ದಿವಸ ಆದಮೇಲೆ ಕೊನೆಗೆ ನಿನ್ನೆ 20ನೇ ತಾರೀಕು ರಾತ್ರಿ 8 ಗಂಟೆಗೆ, ನೋಡಿ ಸಮಯ ನೋಡ್ಬೇಕು ನೀವು, ರಾತ್ರಿ 8 ಗಂಟೆಗೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನು ಲಭಿಸುತ್ತೆ. ಒಂದೇ ಒಂದು ಸಾಲಿನ ತೀರ್ಪು, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನನ್ನು ನೀಡಲಾಗಿದೆ. 1 ಲಕ್ಷ ರೂಪಾಯಿಯನ್ನು ಸೇಫ್ಟಿ ಮನಿಯನ್ನು ಇಟ್ಟು ಅವರು ಸುರಕ್ಷಿತ ಬಾಂಡ್ ಇಟ್ಟು ಬಿಡುಗಡೆ ಆಗಬಹುದು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ರಾಜು ಅವರು ಕೇಳ್ತಾರೆ, ಇಲ್ಲ ನಮಗೆ ಇದನ್ನು ತಡೆ ಹಿಡೀರಿ, 48 ಗಂಟೆಗಳ ಕಾಲಕ್ಕೋಸ್ಕರ ಈ ತೀರ್ಪನ್ನು ತಡೆ ಹಿಡೀರಿ, ನಾವು ಹೈಕೋರ್ಟ್ಗೆ ಅಪೀಲ್ ಹೋಗ್ತೀವಿ, ಅದಾದಮೇಲೆ 48 ಗಂಟೆ ಆದಮೇಲೆ ನಿಮ್ಮದು ಬೇಕಾದ್ರೆ ಜಾರಿ ಆಗಲಿ, 48 ಗಂಟೆ ಒಳಗಡೆ ಅವ್ರಿಗೆ ಜಾಮೀನು ಕೊಡಬಾರದು ಅಂತ ನಾವು ವಾದ ಮಂಡನೆ ಮಾಡ್ತೀವಿ. ಇವ್ರನ್ನ ಹೊರಗಡೆ ಬಿಟ್ಟರೆ ನಮ್ಗೆ ತೊಂದರೆ ಆಗುತ್ತೆ, ನಮ್ಮ ಇಡೀ ಪ್ರಕರಣ ಹಳ್ಳ ಹಿಡಿದು ಹೋಗುತ್ತೆ, ಅದಕ್ಕೆ ನಾನು 48 ಗಂಟೆ ಸಮಯ ಕೊಡಿ ಅಂತ ಜಸ್ಟಿಸ್ ನ್ಯಾಯ ಬಿಂದು ಅವರಿಗೆ ಕೇಳ್ಕೊತಾರೆ SV Raju ಅವರು. ಆದರೆ ಕೋರ್ಟು ಇದಕ್ಕೆ ಮನ್ನಣೆ ನೀಡೋದಿಲ್ಲ. ಮನ್ನಣೆ ನೀಡಲಾರದೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನನ್ನು ನೀಡುತ್ತೆ. ಇದು ನಡೆದಂಥ ವಿದ್ಯಮಾನ ಕಳೆದ 2 ದಿನಗಳಲ್ಲಿ. ನಾನು ಯಾಕೆ ಈ ಮಾತನ್ನು ನಿಬ್ಬೆರಗಾದೆ, ದಿಗ್ಭ್ರಾಂತಗೊಂಡೆ, ಅಚ್ಚರಿಯಾದೆ ಅಂತ ಹೇಳಿದೆ ಅಂದರೆ, ನನ್ನ ಎದುರುಗಡೆ ಇರುವಂಥ ಪ್ರೈಮಾಫಸಿ ಸಾಕ್ಷ್ಯಾಧಾರಗಳೇನಿದ್ದಾವೆ, ಬಹುಶಃ ನಮ್ಮ ಚಾನಲ್ ಈ ಪ್ರಕರಣದ ಕುರಿತಾಗಿ ಮಾಡಿದಷ್ಟು ವಿಡಿಯೋಗಳು ಬಹುಶಃ ಕನ್ನಡದಲ್ಲಿ ಬೇರೆ ಯಾವ ಚಾನಲ್ಗಳು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಈ ವಿಚಾರಕ್ಕೆ ಮಾಡಿದ್ವಿ? ನಮಗೇನಾದರೂ ವೈಯಕ್ತಿಕವಾದಂಥ ದ್ವೇಷ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಇದೆಯಾ? ಖಂಡಿತವಾಗಿ ಇಲ್ಲ. ನಾವು ಅರವಿಂದ್ ಕೇಜ್ರಿವಾಲ್ ಕಣ್ಣಾರೆ ಇವತ್ತರೆಗೂ ನೋಡೇ ಇಲ್ಲ. ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಭಾಳ ಅತಿ ಹೆಚ್ಚು ನಿರೀಕ್ಷೆಯನ್ನು ಇಟ್ಕೊಂಡವರು ಈ ದೇಶದಲ್ಲಿ ಯಾರಾದರೂ ಇದ್ದರೆ ಅದರ ಅಗ್ರ ಪಂಕ್ತಿಯಲ್ಲಿ ನನ್ನ ಹೆಸರು ಮೊದಲು ಬರಬೇಕು. ಅಣ್ಣಾ ಆಂದೋಲನದಲ್ಲಿ ಅಷ್ಟೊಂದು ನನ್ನನ್ನು ನಾನು ಮಾನಸಿಕವಾಗಿ ತೊಡಗಿಸಿಕೊಂಡಂಥ ಮನುಷ್ಯ. ಈ ವ್ಯಕ್ತಿಯೇ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಆಶಾಕಿರಣ ಹೊಂಗಿರಣ ಅಂತ ಪರಿಭಾವಿಸಿದಂಥ ಮೂರ್ಖ ಶಿಖಾಮಣಿ ಯಾರಾದರೂ ಇದ್ದರೆ ಅದು ನಾನೇ. ಅದಾದ ಮೇಲೆ ನಡೆದಂಥ ವಿದ್ಯಮಾನಗಳು, ತಕ್ಷಣದಲ್ಲಿ 2015ರಲ್ಲಿ ನಡೆದಂಥ ವಿದ್ಯಮಾನಗಳು, ಯಾವ ಕಾಂಗ್ರೆಸ್ ಕುರಿತಾಗಿ ಇವರು ಮಾತಾಡ್ತಾ ಇದ್ರು, ಯಾವ ಶೀಲಾ ದೀಕ್ಷಿತನ ನಾನು ಒಳಗೆ ಹಾಕ್ಬಿಡ್ತೀನಿ ಬಂದ ತಕ್ಷಣ ಅಂತ ಫೈಲ್ ಹಿಡ್ಕೊಂಡು ಓಡಾಡ್ತಾ ಇದ್ರು, ಅವ್ರ ಜೊತೆನೇ ಸರ್ಕಾರ ಮಾಡ್ತಾರೆ. ಇರಲಿ, ಒಬ್ಬ ಒಂದು ಅಧಿಕಾರಕ್ಕೆ ಬರದೇ ಭಾಳ ಮುಖ್ಯ ಆಗುತ್ತೆ. ಅಧಿಕಾರಕ್ಕೆ ಬರಲಾರದೆ ಭ್ರಷ್ಟಾಚಾರವನ್ನು ತೊಲಗಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಕೈ ಜೋಡಿಸಿರ್ಬೋದು, ಹೊಂದಾಣಿಕೆ ಮಾಡ್ಕೊಂಡಿರ್ಬೋದು. ಮುಂದಿನ ಸಲ ಇವ್ರಿಗೆ ಮ್ಯಾಂಡೇಟ್ ಬಂದ್ಬಿಡುತ್ತೆ, ಆವಾಗ ಚೆನ್ನಾಗಿ ಮಾಡ್ತಾರೆ ಅಧಿಕಾರ ಅಂತ ಪರಿಭಾವಿಸಿದವರು ನಾವು.
ಅದಾದ ಮೇಲೆ ಮತ್ತೆ ಸರ್ಕಾರ ಬರುತ್ತೆ, ಮೆಜಾರಿಟಿ ಬರುತ್ತೆ. ಬಂದ ಮೇಲೆ ಒಂದ್ರ ಮೇಲೆ ಒಂದು ಹಗರಣ ಆಗ್ತವೆ. ದಿಲ್ಲಿ ಬಸ್ ಹಗರಣ ಆಗತ್ತೆ, ಪ್ಯಾನಿಕ್ ಬಟನ್ ಹಗರಣ ಆಗತ್ತೆ, ಜಲಮಂಡಳಿ ಹಗರಣ ಆಗತ್ತೆ, ವಿದ್ಯುತ್ ಹಗರಣ ಆಗತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬ ಬೇಸರ ಆಗಿದ್ದು ಏನು ಅಂದರೆ, ಈ ಮನುಷ್ಯ ಆಮಿಷಗಳನ್ನು ಒಡ್ಡಿ ರಾಜಕಾರಣ ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಯಾವ ರೀತಿ ಆಮಿಷ ಒಡ್ತಾರೆ ಅಂದರೆ, ಮುಂದೆ ಯಾರೂ ಈ ದೇಶದಲ್ಲಿ ರಾಜಕಾರಣವನ್ನೇ ಮಾಡಬಾರ್ದು, ಜನರಿಗೆ ಉಚಿತವಾಗಿ ಕೊಟ್ಟು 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 ಅವ್ರನ್ನ ಸಂಪೂರ್ಣವಾಗಿ ಬಲಿಪಶು ಮಾಡಿಬಿಡ್ಬೇಕು, ಅವ್ರು ಬೇರೆ ಆಲೋಚನಾ ಶಕ್ತಿಯನ್ನು ಕಳ್ಕೊಂಡ್ಬಿಡ್ಬೇಕು, ವಿವೇಚನಾ ವಿವೇಕ ಎರಡನ್ನೂ ಕಳ್ಕೊಂಡ್ಬಿಡ್ಬೇಕು, ದೇಹಿ ಅನ್ಬೇಕು, ಭಿಕ್ಷೆ ಬಿಡಬೇಕು ಮತದಾರರು ಅನ್ನುವಂಥ ನೀತಿಯಲ್ಲಿ ರಾಜಕಾರಣವನ್ನು ಮಾಡ್ಕೊಂಡ್ಬರ್ತಾರೆ. ಒಂದೊಂದು ಹಗರಣವನ್ನು ತೆಗೆದಾಗಲೂ ನೀವು ಹೇಗೆ ಇವ್ರನ್ನ ನಿರಪರಾಧಿ ಅಂತ ನೋಡಬೇಕು ಅಂತ ಪ್ರಯತ್ನ ಮಾಡಿದಾಗಲೂ ಇವ್ರು ನಿರಪರಾಧಿ ಅಲ್ಲ ಅಂತ ಮೇಲ್ನೋಟಕ್ಕೆ ಸಾಬೀತಾಗುವಂಥ ಸಾಕ್ಷ್ಯಾಧಾರಗಳು ಕಣ್ಣಿಗೆ ಲಭಿಸಲಿಕ್ಕೆ ಸಾಧ್ಯ ಆಗ್ತವೆ. ಆ ಕಡೆ ಅವರು ಕಿರ್ಚ್ತಾನೆ ಇರ್ತಾರೆ, ನನ್ನ ಮೇಲೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇನ್ನಿಲ್ಲದ ಹಾಗೆತನ ಸಾಧಿಸ್ತಾ ಇದ್ದಾರೆ, ನಾನೊಬ್ಬನೇ ಅವರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇರುವ ವ್ಯಕ್ತಿ ಅಂತ ಬೆಳಗ್ಗೆ ಎದ್ರೆ ಕಿರ್ಚೋದು. ಇಡೀ ಅವರ ಪಟಾಲಂ ಪೂರ್ತಿ ಯಾರ್ಯಾರು ಇವ್ರ ಜೊತೆ ಇದ್ರು ಅವರೆಲ್ಲ ಕಿರ್ಚ್ತಾ ಇರ್ತಾರೆ. ಒಂದಷ್ಟು ಜನ ಇವ್ರ ಜೊತೆ ಕೂಗುಮಾರಿಗಳು ಬಿಟ್ಟು ಹೋಗ್ಬಿಡ್ತಾರೆ, ಬಿಟ್ಟು ಹೋಗಿ ಇವ್ರನ್ನೇ ಬೈಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ನರೇಂದ್ರ ಮೋದಿ, ಅಮಿತ್ ಶಾ ಇವ್ರ ಮೇಲೆ ಸೇಡ್ ತೀರ್ಸ್ಕೋಬೇಕಾಗಿದ್ರೆ ಬೇರೆ ಉಳಿದ ಎಲ್ಲ ವಿಪಕ್ಷದವ್ರ ಮೇಲೆ ಸೇಡ್ ತೀರ್ಸ್ಕೋಬೇಕಾಗಿತ್ತಲ್ವಾ? ಆ ಕಡೆ ಅಖಿಲೇಶ್ ಯಾದವ್ ಮೇಲೆ ಸೇಡ್ ತೀರ್ಸ್ಕೋಬೋದಿತ್ತು, ಈ ಕಡೆ ರಾಹುಲ್ ಗಾಂಧಿ ಎಷ್ಟು ಸಲ ಸಿಕ್ಕಾಕೊಂಡಿದ್ರು ಅಂದ್ರೆ ಯಾವಾಗ ಬೇಕಾದ್ರೂ ಜೈಲಿಗೆ ಹಾಕ್ಬೋದಿತ್ತು, ಆ ಕಡೆ ಮಮತಾ ಬೇಗಂ ಮೇಲೆ ಸೇಡ್ ತೀರ್ಸ್ಕೋಬೋದಿತ್ತು, ಯಾವತ್ತೂ ರಾಷ್ಟ್ರಪತಿ ಆಡಳಿತ ಹಾಕ್ಬೋದಾಗಿತ್ತು. ಇಷ್ಟೊತ್ತಿಗೆ 2 ವರ್ಷ ಆಗಿ ಮತ್ತೊಂದು ಸಲ ಚುನಾವಣೆ ಬಂದಿರೋದು. ಹೇಗೆ ನೋಡಿದ್ರು ಇವ್ರು ಹೇಳುವಂಥ ಸಮರ್ಥನೆ ಯೋಗ್ಯ ಅಲ್ಲ ಅಂತ ನನಗೆ ಮೇಲ್ನೋಟಕ್ಕೆ ಅನಿಸ್ತಾ ಇರೋದು. ಅರವಿಂದ್ ಕೇಜ್ರಿವಾಲ್ ಸುಳ್ಳು ಹೇಳ್ತಾ ಇದ್ದಾರೆ, ಯಾವುದೇ ಹಗೆತನ ಇಲ್ಲ, ಈತ ಭ್ರಷ್ಟಾತಿ ಭ್ರಷ್ಟ ಮೇಲ್ನೋಟಕ್ಕೆ. ಆಮೇಲೆ ಒಬ್ಬ ಕಾನೂನು ಸಚಿವ ಇರ್ತಾನೆ, LLB ಡಿಗ್ರಿನ ತೆಗೆದುಕೊಂಡ್ರಲ್ಲ ಆತನ ಕಾನೂನು ಸಚಿವನ್ ಮಾಡ್ತಾರೆ, ಮುಂದೆ ಜೈಲಿಗೆ ಹಾಕಬೇಕಾಗತ್ತೆ. ಇನ್ನೊಬ್ಬ ಮ್ಯಾನ್ ಹ್ಯಾಂಡ್ಲಿಂಗ್ ಕೇಸಲ್ಲಿ ಜೈಲಿಗೆ ಹೋಗ್ತಾನೆ ಇವರು ಸಚಿವ. ಅಂದರೆ ಇವರು ಆಯ್ಕೆ ಮಾಡುವಂಥ ಅಭ್ಯರ್ಥಿಗಳು, ಇವ್ರ ಜೊತೆ ಇರುವಂಥ ಜನ, ಇವ್ರು ತೆಗೆದುಕೊಳ್ಳುವಂಥ ನೀತಿಗಳು, ಇವರು ಮಾಡುವಂಥ ಕೆಲಸಗಳು ಎಲ್ಲವೂ ಬೋಗಸ್ಸು, ಎಲ್ಲವೂ ಸುಳ್ಳು ಹೇಳೋದು ಮತ್ತು ಎಲ್ಲವೂ ಜನರಿಗೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಇವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಪ್ರತಿ ಬಾರಿಯೂ ನನಗೆ ಅನಿಸ್ತಾ ಇರೋದು. ಆ ಸಂದರ್ಭದಲ್ಲಿ ಬಂದದ್ದೇ ಈ ಡೆಲ್ಲಿ ಲಿಕ್ಕರ್ ಸ್ಕ್ಯಾಮ್. ಇಡೀ ಭಾರತ ದೇಶದಲ್ಲಿ ಎಲ್ಲಿಯೂ ದೇವಸ್ಥಾನದ ಪಕ್ಕ ವೈನ್ ಶಾಪ್ ಮಾಡಲ್ಲ, ಈ ಭಾರತ ದೇಶದಲ್ಲಿ ಎಲ್ಲಿಯೂ ಸ್ಕೂಲ್ ಹತ್ರ ವೈನ್ ಶಾಪ್ ಮಾಡಲ್ಲ, ಈ ಭಾರತ ದೇಶದಲ್ಲಿ ಎಲ್ಲಿಯೂ ಪ್ರಾವಿಷನ್ ಸ್ಟೋರಲ್ಲಿ ವೈನ್ ಮಾರಬೇಕು ಅನ್ನುವಂಥ ನೀತಿಯನ್ನು ತರಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಅದೆಲ್ಲವನ್ನೂ ಸಾಂಗೋಪಾಂಗವಾಗಿ ನೆರವೇರಿಸ್ಕೊಂಡು ಬರ್ತಾರೆ ಅರವಿಂದ್ ಕೇಜ್ರಿವಾಲ್. ಲೆಫ್ಟಿನೆಂಟ್ ಗವರ್ನರ್ ಅವರ ಗಮನಕ್ಕೂ ತರಲಾರದೆ, ಅವರ ಅನುಮತಿಯನ್ನು ಪಡೆಯಲಾರದೆ ವಿಧಾನಸಭಾ ಅಧಿವೇಶನವನ್ನು ಮಾಡ್ತಾರೆ, ಕ್ಯಾಬಿನೆಟ್ ಮೀಟಿಂಗ್ಗಳನ್ನು ಮಾಡ್ತಾರೆ. ಕೇಳಿದರೆ ನಾವು ವಿಧಾನಸಭಾ ಅಧಿವೇಶನವನ್ನು ಮೊಟಕುಗೊಳಿಸಿಲ್ಲ, ಮುಂದೂಡಿದ್ದೇವೆ, ಬರ್ಖಾಸ್ತುಗೊಳಿಸಿಲ್ಲ, ಮುಂದೂಡಿದ್ದೇವೆ. ಮುಂದೂಡಿದ್ರೆ ಏನು, ವಿಧಾನಸಭಾಧ್ಯಕ್ಷ ಅಂತ ಸೈನಡೈ ಅಂತ ಮುಂದೂಡಲಾಗಿದೆ, ಯಾವಾಗ ಬೇಕಾದ್ರೂ ವಾಪಸ್ ಕರಿಬಹುದು, ಅನುಮತಿ ಪಡಿಬೇಕಾಗಿಲ್ಲ. ಅರವಿಂದ್ ಕೇಜ್ರಿವಾಲ್ ಯಾವ ಖಾತೆಯನ್ನು ಇಟ್ಕೊಳ್ಳೋದಿಲ್ಲ.
ಎಲ್ಲವನ್ನೂ ಬೇರೆಯವ್ರ ಹೆಗಲ ಮೇಲೆ ಹಾಕ್ತಾರೆ, ತಾವು ಹೆಗಲ ಮೇಲೆ ಬಂದೂಕಿಟ್ಟು ಗುಂಡು ಹೊಡಿತಾರೆ. ನೋಡಿ, ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ, ಇವ್ರಿಗೆ ಯಾಕೆ ಜಾಮೀನು ಸಿಗಲ್ಲ ಅಂತ ನನಗನ್ಸಿತ್ತು ಅಂತ. ನೀವು ಇದರಲ್ಲಿ ಉಪಮುಖ್ಯಮಂತ್ರಿ ರೀ ಆತ, ಈತನ ಸಹಚರ ಮನೀಶ್ ಸಿಸೋಡಿಯಾ, ಆತ ಜೈಲಿಗೆ ಹೋಗಿದ್ದು ಫೆಬ್ರವರಿ 26, 2023ಕ್ಕೆ. ಒಂದು ವರ್ಷ ದಾಟಿ ಆಗಲೇ 4-5 ತಿಂಗಳಾಗಿ, 1.5 ವರ್ಷ ಹತ್ತತ್ರ ಆಯಿತು. ಆತ ಅಪೀಲ್ ಮಾಡಿಕೊಂಡಷ್ಟು, ಆತ ಜಾಮೀನು ಕೇಳಿದಷ್ಟು ಬಹುಶಃ ಈ ಭಾರತ ದೇಶದಲ್ಲಿ ಯಾರೂ ಜಾಮೀನು ಕೇಳೋಲ್ಲ. ಪಿಟಿಷನ್ ಮೇಲೆ ಪಿಟಿಷನ್ನು, ಪಿಟಿಷನ್ ಮೇಲೆ ಪಿಟಿಷನ್ನು, ರಿವ್ಯೂ ಪಿಟಿಷನ್ನು. ಕೊನೆ ಕೋರ್ಟ್ ಹೇಳುತ್ತೆ, ಇನ್ನು 3 ತಿಂಗಳು ನೀನು ಯಾವುದೇ ಜಾಮೀನು ಅರ್ಜಿ ಕೊಡಬೇಡ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಜೊತೆಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಉಗಿಯತ್ತೆ, ನೀವು ಯಾಕೆ ಇಷ್ಟು ನಿಧಾನ ಮಾಡ್ತಾ ಇದ್ರಿ ಕೇಸ್ಗೆ, ಇಷ್ಟು ದೀರ್ಘಕಾಲೀನ ಮಾಡುವಂಥ ಪ್ರಕರಣ ಬೇಗ ಮುಗಿಸ್ಬೇಕು ಅಂತ ಸಮಯದ ಗಡುವನ್ನು ನೀಡುತ್ತೆ. ಅಂಥ ಮನೀಶ್ ಸಿಸೋಡಿಯಾಗಿ ಇವತ್ತಿನವರೆಗೂ ಜಾಮೀನು ಸಿಕ್ಕಿಲ್ಲ. ಆತನು ಚುನಾವಣಾ ಪ್ರಚಾರಕ್ಕೆ ಕೇಳಿದ್ದ, ವಿನಾಯಿತಿನ ಸಿಗಲಿಲ್ಲ. ಹೆಂಡತಿ ಹುಷಾರಿಲ್ಲ, ಕಾಯಿಲೆ ವಾಸಿ ಆಗಲಾರ್ದ ಕಾಯಿಲೆ ಅಂತ ಕೇಳ್ದ, ಅದು ಕೊಡಲಿಲ್ಲ. ಆರೋಗ್ಯದ ಕಾಯಿಲೆ ಅನ್ನೋ ಕಾರಣವನ್ನು ತೋರಿಸಿದ್ರು, ಅದು ಕೊಡಲಿಲ್ಲ. ಯಾವ ಕಾರಣಕ್ಕೂ ಆತ ಜಾಮೀನನ್ನು ಪಡೆಯಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಯಾವ್ಯಾವ ಕೋರ್ಟ್ಗೆ ಇವತ್ತು ಅರವಿಂದ್ ಕೇಜ್ರಿವಾಲ್ ಓಡಾಡಿದ್ರು ಅದೆಲ್ಲ ಕೋರ್ಟ್ಗಳು ಮನೀಶ್ ಸಿಸೋಡಿಯಾ ಓಡಾಡಿದ್ದಾರೆ. ಯಾವ ಕೋರ್ಟಲ್ಲಿ ಅವರಿಗೆ ಜಾಮೀನು ಲಭಿಸಲಿಲ್ಲ. ಇನ್ನೊಬ್ಬ ಇವ್ರ ಜೊತೆ ಇದ್ದಂಥ ಆತನ ಸಚಿವ, ನಾವು ಬೇರೆಯವ್ರ ಬಗ್ಗೆ ವ್ಯವಹಾರಸ್ಥರು, ಲಾಬಿ ಮಾಡಿದವರು ಅಥವಾ ಗುತ್ತಿಗೆದಾರರು ಅವ್ರ ಬಗ್ಗೆ ಮಾತಾಡಲ್ಲ, ಕೇವಲ ಅರವಿಂದ್ ಕೇಜ್ರಿವಾಲ್ ಸಹವರ್ತಿಗಳು, ಅವರ ಸಹೋದ್ಯೋಗಿಗಳ ಬಗ್ಗೆ ಮಾತಾಡ್ತೀನಿ. ಎರಡನೇದ್ದು ಸತ್ಯೇಂದ್ರ ಜೈನ್ ಅಂತೇಳಿ ಮೇ 31, 2022ಕ್ಕೆ ಬಂಧನ ಆಗಿರೋದು, ಇವ್ರಿಗಿಂತ ಮುಂಚೆ, ಮನೀಶ್ ಸಿಸೋಡಿಯಾಗಿಂತ ಮುಂಚೆ. ಜೈಲು ಸಚಿವ ಆಯ್ತಾ, ಆರೋಗ್ಯ ಸಚಿವ, ಜೈಲು ಸಚಿವ, ಹಲವಾರು ಸಚಿವ ಆತ. ಆತ ಹವಾಲಾ ಹಗರಣದಲ್ಲಿ ಸಿಕ್ಕಾಕೋತಾನೆ. ಇವ್ರದೇ ಸರ್ಕಾರಕ್ಕೆ ಪಾರ್ಟಿ ಫಂಡ್ ಕೊಡಿಸೋದ್ರಲ್ಲಿ ನಿಸೀಮ ಆತ. ಆತನ ಮಧ್ಯೆ ಜಾಮೀನು ಸಿಗತ್ತೆ ಅನಾರೋಗ್ಯದ ಕಾರಣಕ್ಕೋಸ್ಕರ, 34 kg ಕಡಿಮೆ ಆಗಿದೆ ಅಂತ. ಈತ ಮಸಾಜ್ ಮಾಡಿಸ್ಕೋತಾನೆ ಜೈಲಿನಲ್ಲಿ, ಅದು ಯಾರ ಜೊತೆ, ಪೋಕ್ಸೋ ಆ್ಯಕ್ಟಲ್ಲಿದ್ದಂಥ ಖೈದಿಯಿಂದ ಮಸಾಜ್ ಮಾಡಿಸ್ಕೋತಾನೆ, 5 ಸ್ಟಾರ್ ಹೋಟ್ಲಿಂದ ಊಟ ತರಿಸ್ತಾನೆ, ಮಾಡಲಾರ್ದ ಭಾನಗಡಿಗಳನ್ನೆಲ್ಲ ಮಾಡಿರ್ತಾನೆ. ಈಗ ಮತ್ತೆ ವಾಪಸ್ ಜೈಲಲ್ಲಿದ್ದಾನೆ. ಇವತ್ತಿನವರೆಗೂ ಆತನಿಗೆ ವಿನಾಯಿತಿ ಸಿಕ್ಕಿಲ್ಲ. ಇನ್ನು ಮೂರನೇದ್ದು, ಇವರ ಇಡೀ ಹಗರಣದಲ್ಲಿ ಪಾಲುದಾರರಾದಂಥ ಕೆ ಕವಿತಾ ಅವರು, ದಿಲ್ಲಿ ಬಂಜಾರಾ ಹಿಲ್ಸಲ್ಲಿ ಇದ್ದಂಥದ್ದು, MLC K Chandrashekhar ಅವರ ಮಗಳು, ರಾಮರಾವ್ ಈಕೆ ಸೋದರ KT Ramarao. March 15ಕ್ಕೆ ಈಕೆಯನ್ನು ಬಂಧಿಸ್ತಾರೆ. ಈಕೆ ಮಕ್ಕಳ ಎಕ್ಸಾಮು ಅಂತ ಹೇಳ್ತಾರೆ, ನನಗೆ ಈ ಕೇಸಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಯಾರು ಬುಚ್ಚಿ ಬಾಬು ಅನ್ನೋನು ಹೇಳಿದ್ರು ಅಂತ ಹೇಳಿಕೆ ಮೇಲೆ ನಾನು ಬಂಧಿಸಿದ್ದಾರೆ ಅಂತಾರೆ. ಏನು ಹೇಳಿ ಎಲ್ಲ ಕೋರ್ಟಿಗೆ ಓಡಾಡ್ತಾರೆ, ಓಡಾಡಲಾರದ ಕೋರ್ಟ್ಗಳೆಲ್ಲ ಇವತ್ತರೆಗೂ ಅವ್ರಿಗೂ ಜಾಮೀನು ಸಿಕ್ಕಿಲ್ಲ. ಅದಾದ ಮೇಲೆ ಮಾರ್ಚ್ 21ಕ್ಕೆ ಬಂಧನ ಆಗಿರೋದು ಅರವಿಂದ್ ಕೇಜ್ರಿವಾಲ್ ಮೊನ್ನೆ ಇತ್ತೀಚೆಗೆ ಮಾರ್ಚ್ 21ಕ್ಕೆ ಬಂಧನ ಆದ ತಕ್ಷಣ ಈತನಿಗೆ 21 ದಿವಸ ಓಡಾಡಲಿಕ್ಕೆ, ಚುನಾವಣೆಗೆ ಓಡಾಡಲಿಕ್ಕೆ ಅವಕಾಶ ಸಿಗತ್ತೆ. ಅದಾದ ಮೇಲೆ ಈಗ ಜಾಮೀನು ಲಭ್ಯ ಆಗಿದೆ.
ಇಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬಗ್ಗೆ ನನಗೆ ಒಂದು ಅನುಮಾನ ಏನು ಬರುತ್ತೆ, ನನ್ನ ಹತ್ರ ಸಾಕ್ಷಿಗಳಿದೆ, ಸಾಕ್ಷಿಗಳಿದೆ, ಸಾಕ್ಷಿಗಳಿದೆ ಅಂತ ಹೇಳ್ತಾ ಇದ್ದಾರೆ. ಸಾಕ್ಷಿಗಳಿದ್ರೆ ಅದನ್ನು ಪುರಾವೆ ಮಾಡಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಕೋರ್ಟಿಗೆ ಕನ್ವಿನ್ಸ್ ಮಾಡಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ನೀವು ಅವ್ರು ಹೇಳ್ತಾರೆ ಗಾಳಿಯಲ್ಲಿ ಇವರೆಲ್ಲ ಹೇಳಿಕೆಗಳನ್ನ ಪಡೆದು ಅವರು ಕೇಸ್ ಹಾಕಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹತ್ರ ಹೇಳ್ತಾರೆ ನಮ್ಮ ಹತ್ರ ಎಲ್ಲ ಸಾಕ್ಷ್ಯಾಧಾರಗಳಿದ್ದಾವೆ, ಹೇಳಿಕೆಗಳಿದ್ದಾವೆ, ಸೆಕ್ಷನ್ 164 ಪ್ರಕಾರ ಸ್ಟೇಟ್ಮೆಂಟ್ಗಳನ್ನ ಮಾಡ್ಕೊಂಡಿದ್ದೀವಿ, ಎಲ್ಲವೂ ಇದೆ ನಮ್ಮ ಹತ್ರ, ಇವ್ರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಈತ ಕಿಂಗ್ ಪಿನ್ ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೇಳ್ತಾರೆ. 2 ವರ್ಷದಿಂದ ನಡೀತಾನೆ, 1.5 ವರ್ಷದಿಂದ ಕೇಸ್ ನಡೀತಾನೆ ಇದೆ, ತಾರ್ಕಿಕ ಅಂತ್ಯ ಆಗ್ತಾ ಇಲ್ಲ. ಈ ದೇಶದ ಅತ್ಯಂತ ಏನು ಅಗ್ರಗಣ್ಯ ಆದ್ಯತೆಯ ಮೇರೆಗೆ ಆಗಬೇಕಾದಂಥ ಪ್ರಕರಣ ಇದು. ಇಲ್ಲಿವರೆಗೂ ಇದರ ಸೆಟ್ಲ್ಮೆಂಟೇ ಆಗೋದಿಲ್ಲ. ಇದರ ಕಿಂಗ್ ಪಿನ್ ಅಂತ ಹೇಳಲಾದಂಥ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬರ್ತಾರೆ. ನಾಳೆಯಿಂದ ಆತನ ಅರಾಜಕತೆ ಹೇಗಿರುತ್ತೆ ಈ ರಾಜಕಾರಣ ವ್ಯವಸ್ಥೆಯಲ್ಲಿ ಅಂತ ಸುಮ್ಮನೆ ಗಮನಿಸಿ ನೋಡಿ. ನಾನು ಮತ್ತೆ ಇದ್ರ ಬಗ್ಗೆ ಮಾತಾಡಬೇಕಾದ ಅಗತ್ಯ ಇಲ್ಲ. ಹೊರಗಡೆ ಬಂದ ತಕ್ಷಣ ಈತನ ಅಟಿಟ್ಯೂಡ್ ಹೇಗಿರುತ್ತೆ, ಈತನ ಮಾತು ಹೇಗಿರುತ್ತೆ, ಈತ ಯಾವ ರೀತಿ ಈ ರಾಜಕಾರಣದ ವ್ಯವಸ್ಥೆಯಲ್ಲಿ ಸ್ಥಿತ್ಯಂತರ ಮಾಡ್ತಾರೆ, ಹೇಗೆ ಎಷ್ಟು ಅರಾಜಕತೆಯನ್ನು ಸೃಷ್ಟಿಸ್ತಾರೆ, ಸುಮ್ಮನೆ ಗಮನಿಸಿ ನೋಡಿ. ಸಂಚಿಕೆಯ ಬಗ್ಗೆ ತಮಗೇನು ಅನಿಸ್ತು ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ತಮ್ಮ ಒಂದೊಂದು ಕಮೆಂಟನ್ನು ನಾನು ನೋಡ್ತೇನೆ. ಜೊತೆಗೆ ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಸಹಾಯ ಮಾಡೋದನ್ನು ದಯವಿಟ್ಟು ನಿಲ್ಲಿಸಬೇಡಿ. ನಿಮ್ಮ ಧ್ವನಿಯಾಗಲಿಕ್ಕೆ ನಮಗೆ ನಿಮ್ಮಿಂದ ಶಕ್ತಿ ಬೇಕು, ಬೇರೆ ಏನನ್ನೂ ಹೇಳೋದಿಲ್ಲ. ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.